ನೋ ಬ್ರೋಕರೇಜ್ ಮತ್ತೆ OLX ಅಲ್ಲಿ ಆಡ್ ಕೊಟ್ಟು 50ರಿಂದ 60 ಕೋಟಿ ಮೋಸ ಮಾಡಿದ್ರು ಲೀಸಿನ ಹೆಸರಿನಲ್ಲಿ ಬೆಂಗಳೂರಿನಲ್ಲಿ. ಸ್ನೇಹಿತರೆ, ಹೌದು, ಬೆಂಗಳೂರಿನಲ್ಲಿ ಲೀಸಿನ ಹೆಸರಲ್ಲಿ OLX no brokerage ಎಂಬ ಒಂದು ಆಪ್ ಗಳ ಮುಖಾಂತರ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಸುಮಾರು 50ರಿಂದ 60 ಕೋಟಿ ರೂಪಾಯಿ ಮೋಸ ಮಾಡಿದ್ದಾರೆ ಬೆಂಗಳೂರು ಜನಗಳಿಗೆ. ಅದು ಹೇಗೆ ಮೋಸ ಆಗಿದೆ, ಯಾವ ತರ ಮೋಸ ಆಗಿದೆ ಅಂತ ನಾವು ತಿಳಿದುಕೊಳ್ಳೋಣ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಇರುವಂಥ ಲೈಕ್ ಬಟನ್ ಕ್ಲಿಕ್ ಮಾಡಿ. ಸೊ ಬನ್ನಿ ವಿಡಿಯೋ ಕಡೆ ಹೋಗೋಣ. ಸ್ನೇಹಿತರೆ, ಏನಾಗಿದೆ ಘಟನೆ ಬೆಂಗಳೂರಲ್ಲಿ ಅಂದ್ರೆ, ಸೊ ಒಂದು ಕಂಪನಿ ಏನ್ ಮಾಡಿದ್ದಾರೆ, ಕಂಪನಿಯವರು ಆಡ್ ಕೊಟ್ಟಿದ್ದಾರೆ. ಯಾವ್ದ್ರಲ್ಲಿ? OLX ಅಲ್ಲಿ ಕೊಟ್ಟಿದ್ದಾರೆ, ಕೆಲವೊಂದು ಆ್ಯಪ್ಗಳಲ್ಲಿ ಆಡ್ ಕೊಟ್ಟಿದ್ದಾರೆ. ಸೊ ಈ ಲೀಸಿಗೆ ಹೋಗೋರು ಏನ್ ಮಾಡಿದ್ದಾರೆ ಅಂತ ಆಡ್ಗಳಲ್ಲಿ ಸರ್ಚ್ ಮಾಡಿ ಅಂತ ಕಂಪನಿ ಮುಖಾಂತರ ಲೀಸಿಗೆ ಹೋಗಿದ್ದಾವೆ. ಸೊ ಲೀಸಿಗೆ ಅವರು ಮನೆ ಇರಲ್ಲ, ಕಂಪ್ನಿ ಜಸ್ಟ್ ಒಂದು ಮನೆ. ಇವಾಗ ನನ್ನ ಮನೆ ಓನರ್ ಅನ್ಕೊಳ್ಳಿ, ನನ್ನ ಹತ್ರ ಒಂದು ಮನೆ ಇರುತ್ತೆ. ಸೊ ಕಂಪ್ನಿಯವನು ಬಂದು ನನ್ನ ಹತ್ರ ಏನು ರೆಂಟಿಗಿದೆ ಆ ಮನೆನ ಆ ಕಂಪ್ನಿಯವನು ತಗೊಂತಾನೆ. ಸೆಂಟ್ರಲ್ ಇನ್ನೊಬ್ಬ ಪರ್ಸನ್ ಬರ್ತಾನೆ, ಅವ್ನು ನನಗೆ ಲೀಸಿಗೆ ಬೇಕಂತ. ಸೊ ಲೀಸಿಗೆ ಬರೋರಿಗೆ ಈ ಕಂಪ್ನಿ ಡೈರೆಕ್ಟ್ ಡೀಲ್ ಮಾಡುತ್ತೆ. ಆದರೆ ಈ ಓನರಿಗೂ ಲೀಸಿಗೆ ಬರೋ ವ್ಯಕ್ತಿಗೂ ಸಂಬಂಧ ಇರಲ್ಲ, ಈ ಕಂಪನಿಗೂ ಮತ್ತೆ ಓನರಿಗೆ ಸಂಬಂಧ ಇರುತ್ತೆ. ಆದರೆ ಅಗ್ರಿಮೆಂಟಲ್ಲಿ ಅವ್ರು ಮಾಡ್ಕೊಂಡಿರ್ತಾರೆ, ನಾವು ನಿಮ್ಮ ಹತ್ರ ರೆಂಟ್ ತಗೊಂಡು ನಾವು ಅವರಿಗೆ ಲೀಸಿಗೆ ಕೊಡ್ತಿದೀವಿ ಅಂತ. ಸೊ ಲೀಸಿಗೆ ಕೊಡ್ತಾರೆ. ಸೊ ಸ್ನೇಹಿತರೆ, ಏನಾಗಿದೆ ಈ ಘಟನೆ ಅಂದರೆ, ಸ್ವಲ್ಪ ದಿನ ಮಾತ್ರ ಆ ಲೀಸಿಗೆ ಏನು ತೊಗೊಂಡಿದ್ರಲ್ಲ ಅವ್ರು ಮಾತ್ರ ಸ್ವಲ್ಪ ದಿನ ರೆಂಟ್ ಕಟ್ಕೊತಾ ಬಂದಿದ್ದಾವೆ. ಈ ಥರ ತುಂಬ ಕಂಪ್ನಿಗಳಿದ್ದಾವೆ ಸ್ನೇಹಿತರೆ, ಈ ಥರ ತುಂಬ ಅಂದರೆ ತುಂಬ ಕಂಪ್ನಿ ಇದ್ದಾವೆ. ಸೊ ರೆಂಟ್ ಕಟ್ಕೊತ ಬಂದಿದ್ದಾರೆ. ಇವಾಗ ಆ ಕಂಪ್ನಿಯವರು ಏನು ಮಾಡ್ತಿಲ್ಲ, ರೆಸ್ಪಾನ್ಸ್ ಇಲ್ಲ, ಕಂಪ್ನಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಆನ್ಲೈನಲ್ಲಿ ಸ್ವಲ್ಪ ದಿನ ಮಾತ್ರ ಆ್ಯಡ್ ಕೊಟ್ಟರು, ಸ್ವಲ್ಪ ಸ್ವಲ್ಪ ದಿನ ಮಾತ್ರ ಟ್ರಸ್ಟ್ ಬರೋ ಥರ, ಅಂದರೆ ನಂಬಿಕೆ ಬರೋ ಥರ ಆ ಕಂಪ್ನಿ ನಡೆಸಿದ್ರು. ಇವಾಗ ಏನಾಗಿದೆ, ಆ ಮನೆ ಬಾಡಿಗೆನೂ ಕೊಟ್ಟ ಓನರಿಗೂ ಕೊಟ್ಟಿಲ್ಲ, ಈ ಕಡೆ ಲೀಸಿಗೆ ಕೊಟ್ಟವರಿಗೂ ಕೂಡ ದುಡ್ಡಿಲ್ಲ. ಸೊ ಇವಾಗ ಏನಾಗಿದೆ ಅಂದರೆ ಎಲ್ಲ ಕಡೆ ಸಮಸ್ಯೆ ಆಗಿ 50ರಿಂದ 60 ಕೋಟಿ, 50ರಿಂದ 60 ಕೋಟಿ ರೂಪಾಯಿನ ಮೋಸ ವಂಚನೆ ಮಾಡಿದ್ದಾರೆ ಅಂತಲೂ ಹೇಳ್ಬೋದು. ನೋಡಿ, ಎಷ್ಟು ಸಿಂಪಲ್ ಆಗಿ ಎಷ್ಟು ಎಜುಕೇಟೆಡ್ಗಳಿಗೆ ಯಾವ ಥರ ಮೋಸ ಮಾಡ್ತಿದ್ದಾರೆ ಅಂತ. ಸೊ ಇಂಥ ಆ್ಯಪ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಕೇವಲ ಸೊ ಎಷ್ಟು ಬೇಗ ದುಡ್ಡು ಮಾಡ್ಕೊಂಡು ಹೋಗ್ತಿದ್ದಾರೆ. ಇಂಥ ಕಂಪ್ನಿಗಳ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಸ್ನೇಹಿತರೆ. ಅಷ್ಟೇ ಅಲ್ಲ, ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಅಷ್ಟೇ, ನೀವೇನಾದರೂ ಈ ಥರ ಮೋಸ ಒಳಗಾಗದೆ ಏನಂತಾರೆ ಜ್ಞಾನದಿಂದ ನಡ್ಕೊಳ್ಳಿ. ಇಂಥ ಯಾವುದೋ ಒಂದು ಥರ್ಡ್ ಪಾರ್ಟಿ ಆ್ಯಪ್ಗಳನ್ನ ನಂಬಿ, ನೀವು ಥರ್ಡ್ ಪಾರ್ಟಿ ಆ್ಯಪ್ಗಳನ್ನ ನಂಬಿ ನಿಮ್ಮ ಒಂದು ಹಣವನ್ನು ಕೊಟ್ಟು ನೀವು ಹೋಗಿ ನೀವು ಮೋಸ ಆಗೋಕ್ಕಿಂತ ಡೈರೆಕ್ಟ್ ನೀವೇನು ಕೇಸ್ ಲೀಸಿಗೆ ಹೋಗ್ಬೇಕಂದ್ರೆ ಡೈರೆಕ್ಟಾಗಿ ಓನರ್ಗಳ ಹತ್ರ ಮಾತಾಡಿ ಲೀಸಿಗೆ ಹೋಗಿ. ನೋಡಿ, ಇವಾಗ 50ರಿಂದ 60 ಕೋಟಿ ಮೋಸ ಆಗಿದೆ. ಇವಾಗ ಎಲ್ಲರೂ ಸರ್ಕಾರದ ಮೊರೆ ಹೋಗಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಇನ್ನು ಕಾದು ನೋಡಬೇಕು, ಇನ್ನು ಏನಾಗತ್ತೆ, ಇನ್ನು ಎಲ್ಲಿ ತನಕ ಈ ವಿಷಯ ಹೋಗಿ ನಿಲ್ಲತ್ತಂತ ಗೊತ್ತಿಲ್ಲ ಸ್ನೇಹಿತರೆ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು.